akashavani ಆರೋಗ್ಯ ಮಂಥನ ಆರೋಗ್ಯ ಮಂಥನ ಪ್ರಾಯೋಜಿತ ಕಾರ್ಯಕ್ರಮ. ಈ ಕಾರ್ಯಕ್ರಮದ ಪ್ರಾಯೋಜಕರು ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆ, ಕರ್ನಾಟಕ ಸರ್ಕಾರ.
ಕರ್ನಾಟಕದಲ್ಲಿ ಆರೋಗ್ಯ ಸೇವೆಗಳ ಡಿಜಿಟಲೀಕರಣ,
ಗ್ರಾಮೀಣ ಪ್ರದೇಶದ ಬಡ ರೋಗಿಗಳ ಆರೋಗ್ಯ ಕಾಳಜಿಗೆ telemedicine ಸೇವೆ.
ರೋಗಿಗಳ ವೈದ್ಯಕೀಯ ಪರೀಕ್ಷೆಗಳ ವಿವರವನ್ನು ನಗರದ ತಜ್ಞ ವೈದ್ಯರ ಸೇವೆ ಲಭ್ಯವಿರುವ ಉನ್ನತ ಮಟ್ಟದ ಆಸ್ಪತ್ರೆಗೆ ಅಂತರ್ಜಾಲದ ಮೂಲಕ ರವಾನಿಸಲಾಗುತ್ತದೆ.
ಟೆಲಿಕಾನ್ಫರೆನ್ಸ್ ಮೂಲಕ ವೈದ್ಯರ ತಂಡದ ಸಮ್ಮುಖದಲ್ಲಿ ರೋಗಿಗಳೊಂದಿಗೆ ಚರ್ಚಿಸಲಾಗುವುದು.
ಚಿಕಿತ್ಸಾ ವಿವರ, ಔಷಧಗಳ ವಿವರವನ್ನು ತ್ವರಿತವಾಗಿ ನೀಡಲಾಗುತ್ತದೆ.
ಪ್ರಾಥಮಿಕ ಆರೋಗ್ಯ ಕೇಂದ್ರ, ತಾಲೂಕು ಆಸ್ಪತ್ರೆ, ಸಮುದಾಯ ಆರೋಗ್ಯ ಕೇಂದ್ರಗಳಲ್ಲಿ telemedicine ಸೇವೆ ಲಭ್ಯ. ಇದು ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆಯ ಪ್ರಕಟಣೆ.
ಕೇಳಿ ಆರೋಗ್ಯ ಮಂಥನ ಆರೋಗ್ಯ ಮಂಥನ.
ಶ್ರೋತೃಗಳೇ ನಮಸ್ಕಾರ. ಆರೋಗ್ಯ ಮಂಥನ ಸರಣಿ ಕಾರ್ಯಕ್ರಮದಲ್ಲಿ ಇವತ್ತು ನಮ್ಮ ಜೊತೆ ಇದ್ದಾರೆ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆಯ ಇ ಆರೋಗ್ಯ ವಿಭಾಗದ ಸಹಾಯಕ ಉಪನಿರ್ದೇಶಕರಾದ ಡಾಕ್ಟರ್ ವಸಂತ್ ಕುಮಾರ್ ಡಿಇ ಅವರು. ಡಾಕ್ಟರ್ ನಮಸ್ಕಾರ, ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ತೆ ಮೇಡಮ್.
ಇವತ್ತಿನ ನಮ್ಮ ಆರೋಗ್ಯ ಮಂಥನ ಕಾರ್ಯಕ್ರಮದಲ್ಲಿ telemedicine ಸೇವೆಗಳ ಬಗ್ಗೆ ನಮ್ಮ ಕೇಳುಗರಿಗೆ ತಾವು ಮಾಹಿತಿಯನ್ನು ಮಾಡಿಕೊಡ್ಬೇಕು. ಈ telemedicine ಆರಂಭ ಮಾಡಿದ್ದರ ಉದ್ದೇಶ ಏನು ಡಾಕ್ಟ್ರೆ?
ಖಂಡಿತ. telemedicine ಅನ್ನೋದು ಮೇಡಮ್, ದೂರದಲ್ಲಿರುವ ಯಾವುದೇ ಒಂದು ವ್ಯಕ್ತಿ ಅಥವಾ ರೋಗಿ ಯಾವುದೇ ಒಂದು ಕಾಯಿಲೆ ಬಂದಾಗ ನಮಗೆ ಸೂಪರ್ ಸ್ಪೆಷಲಿಸ್ಟ್ ಸೇವೆ ಲಭ್ಯ ಆಗಬೇಕಂದ್ರೆ ನಾವು ಅರ್ಬನ್ಗೆ ಬರಬೇಕಾಗತ್ತೆ. ಬಟ್ ಈ telemedicine ಇರೋದ್ರಿಂದ ನಮ್ಮ I C T equipments, phone ಅಥವಾ ಟ್ಯಾಬ್ಲೆಟ್ ಡಿವೈಸ್ ಅಥವಾ ಲ್ಯಾಪ್ಟಾಪ್ ವಿತ್ ಇಂಟರ್ನೆಟ್ ಇದ್ರೆ ನಾವು ಕೂತಿರೋ ಜಾಗದಿಂದನೇ ಡಾಕ್ಟರ್ಗೆ ನಾವು ಪ್ಲಾಟ್ಫಾರ್ಮ್ ಮುಖಾಂತರ ಕನೆಕ್ಟ್ ಮಾಡ್ಕೋಬಹುದು. ಅದು ಈ telemedicine ಸೌಲಭ್ಯ ಮೇಡಮ್. ಒಂದು ನಮಗೆ ಕನ್ಸಲ್ಟೇಷನ್ ಒಂದೇ ಅಲ್ಲ, ಕೌನ್ಸಿಲಿಂಗ್ ಸರ್ವಿಸಸ್ಸು ಆಗುತ್ತೆ. ನಮ್ಮ ಡೈಲಿ ರೆಗ್ಯುಲರ್ ಆಕ್ಟಿವಿಟೀಸಲ್ಲಿ ಏನೇ ನಮ್ಮ ಫಾಲೋ ಅಪ್ ಕೇರ್ಸ್ ಆಗ್ಬೋದು, ಇದೆಲ್ಲ ಇದ್ರ ಮುಖಾಂತರ ನಾವು ಮಾಡ್ಕೋಬಹುದು.
ಹಾಗಾದ್ರೆ telemedicine ಸೇವೆಯನ್ನು ತೆಗೆದುಕೊಳ್ಳಬೇಕು ಅಂತಂದ್ರೆ ಇಂಟರ್ನೆಟ್ ಇರಲೇಬೇಕು.
ಹೌದು.
ಈಗ ಗ್ರಾಮೀಣ ಪ್ರದೇಶದಲ್ಲಿ ಕಟ್ಟ ಕಡೆಯ ಮನುಷ್ಯನಿಗೆ ಹೇಗೆ ತಲುಪಿಸೋಕೆ ಸಾಧ್ಯ ಈ telemedicine ಸೇವೆಯ ಮೂಲಕ?
ಎರಡು ಥರ ಇದೆ. ಒಂದು, ನಮ್ಮಲ್ಲಿ ಫೋನ್ ಇದ್ದು ಇಂಟರ್ನೆಟ್ ಇದ್ದರೆ ನಾವು ಲಿಂಕ್ ಮಾಡ್ಕೋಬೋದು, ಕನೆಕ್ಟ್ ಮಾಡ್ಕೋಬೋದು. ಎರಡನೇದು, ನಮ್ಮ ಹತ್ರ ಇರೋ ಆಸ್ಪತ್ರೆ ಅಂದರೆ ನಮ್ಮ ಉಪಕೇಂದ್ರಗಳು ಅಥವಾ health and wellness ಸೆಂಟರ್ಸ್, ಕ್ಷೇಮ ಕೇಂದ್ರಗಳು.
ಆರೋಗ್ಯ ಮತ್ತು ಕ್ಷೇಮ ಕೇಂದ್ರಗಳು.
ಅಲ್ಲಿ ನಮಗೆ ಪ್ರತಿಯೊಬ್ಬ ಕಮ್ಯುನಿಟಿ health ಆಫೀಸರ್ಸ್ಗೆ ಅಥವಾ ನಮ್ಮ ಪ್ರೈಮರಿ health ಕೇರ್ ಆಫೀಸರ್ಸ್ಗೆ ಟ್ಯಾಬ್ ಡಿವೈಸ್ ಅಥವಾ ಕಂಪ್ಯೂಟರ್ಸ್ ಇರುತ್ತೆ. ಡೈರೆಕ್ಟಾಗಿ ತಾವೇ ಯಾವುದೇ ಡಾಕ್ಟರ್ ಕನ್ಸಲ್ಟೇಷನ್ ಮಾಡೋಕ್ಕಾಗಲ್ಲ, ಅವ್ರ ಮುಖಾಂತರ ಫೆಸಿಲಿಟೇಟ್ ಮಾಡಿ ಅವ್ರ ಜೊತೆಲಿ ಕೂತ್ಕೊಂಡು ನಾವು ಡಾಕ್ಟರ್ಗೆ ಕನ್ಸಲ್ಟೇಷನ್ ಮಾಡ್ಬೋದು. ಇದು ನಮಗೆ ಅದು ಓಪನ್ ಇದ್ದಾಗ. ಓಪನ್ ಇಲ್ದಾಗ ನಮ್ದು ಏನಾಗುತ್ತೆ, ನಮ್ಮ ಫೋನ್ ಸರ್ವಿಸಸ್ ಅಲ್ಲೇ ನಾವು ಯೂಸ್ ಮಾಡಬೇಕು. ಬಟ್ ಬೇರೆ ರಾಜ್ಯಗಳಿಗೆ ಕಂಪೇರ್ ಮಾಡಿಕೊಂಡ್ರೆ ಕರ್ನಾಟಕದಲ್ಲಿ ಆ ಇಂಟರ್ನೆಟ್ ಸೌಲಭ್ಯ ತುಂಬ ಚೆನ್ನಾಗಿದೆ.
ಈಗ ಆರೋಗ್ಯ ಮತ್ತು ಕ್ಷೇಮ ಕೇಂದ್ರಗಳು ಸಾಕಷ್ಟು ಸಂಖ್ಯೆಯಲ್ಲಿ ಪ್ರಾರಂಭ ಮಾಡಿದ್ದೀರಾ.
ಹೌದು ಮೇಡಮ್,
ಅಲ್ಲೂ ಕೂಡ ಈ ನಿಮ್ಮ telemedicine ಸೇವೆ ಲಭ್ಯ ಅಂತ ಕೂಡ ತಾವು ಹೇಳ್ತಾ ಇದ್ದೀರಾ.
ಹೌದು ಮೇಡಮ್, ಖಂಡಿತ.
ಅದನ್ನು ಕೂಡ ಜನ ಉಪಯೋಗಿಸ್ಕೋಬಹುದು. ವೈದ್ಯರು ಮತ್ತು ರೋಗಿಯ ನಡುವೆ ಸಂವಹನ ಇದು ಬರೀ ಧ್ವನಿಯ ಮೂಲಕ ಆಗುತ್ತಾ ಅಥವಾ ಆಡಿಯೋ ವಿಡಿಯೋ ಎರಡೂ ಇದೆಯಾ?
ಮೂರು ಅಂತಲೂ ಹೇಳ್ತೀನಿ ಮೇಡಮ್. ಒಂದು, ನಾವು ಟೆಕ್ಸ್ಟ್ ಮೆಸೇಜಲ್ಲೂ ನಾವು ಮಾಡ್ಕೋಬೋದು, ಡಾಕ್ಟರ್ಸ್ ಜೊತೆ ಕನ್ಸಲ್ಟೇಷನ್ ಮಾಡ್ಬೋದು, ಆಡಿಯೋ ಮೂಲಕನೂ ಮಾಡ್ಬೋದು ತಾವು ಹೇಳ್ದಂಗೆ, ಜೊತೆಲಿ ವಿಡಿಯೋ ಮೂಲಕನೂ. ಇಂಟರ್ನೆಟ್ ನಮಗೆ ಚೆನ್ನಾಗಿಲ್ಲ ಅಂದಾಗ it's a text message ಫಾರ್ಮಲ್ಲಿ ನಾವು ಮಾಡ್ಕೋಬೋದು. ಈಗ ಆಬ ಹೌದು, ಅದನ್ನು ಮಾಡ್ಬೋದು.
ಬರೀ ಒಂದು ಸಂದೇಶವನ್ನು ಕಳಿಸೋದ್ರ ಮೂಲಕ ಕೂಡ ಸೇವೆ ಸಿಗತ್ತೆ ಡಾಕ್ಟರ್. ಒಂದು ಏನು ಅನುಮಾನ ಅಂತಂದ್ರೆ, ವೈದ್ಯರ ಮುಂದೆ ಕೂತ್ಕೊಂಡಾಗ್ಲೇನೆ ನಮ್ಮ ಕಾಯಿಲೆ ಬಗ್ಗೆ ಸಂಪೂರ್ಣವಾಗಿ ಹೇಳ್ಕೊಳ್ಳೋದು ಬಹಳ ಕಷ್ಟ ಆಗುತ್ತೆ ಕೆಲವೊಂದ್ಸಲ. ಇನ್ನು ಕಾಣದೇ ಇರುವಂತಹ ಯಾವುದೋ ಮೂಲೆಯಲ್ಲಿ ಕೂತಂತಹ ವೈದ್ಯರ ಹತ್ರ ಸಮಸ್ಯೆಗಳನ್ನ ಹೇಳ್ಕೊಳ್ಳೋಕೆ ಸಾಧ್ಯನಾ? ಈ ಸೇವೆ ಹೇಗೆ ನಡೀತಾ ಇದೆ ನಮ್ಮ ಕರ್ನಾಟಕದಲ್ಲಿ?
ಇದರಲ್ಲಿ ಎರಡು ಥರ ಇದೆ. ಒಂದು, ನನಗೆ ತೊಂದರೆ ಇದ್ದಾಗ ನಾನು ವೈದ್ಯರಿಗೆ ರೀಚ್ ಆಗ್ತೀನಿ, ಸೊ ಅದರಿಂದ ಆ ನಂಬಿಕೆ ಅನ್ನೋದು ಅಲ್ಲಿ ಫಸ್ಟ್ ಬಂದೇ ಇರುತ್ತೆ. ಇಲ್ಲ ನನಗೆ ಆ ಡೌಟ್ ಇದ್ದಾಗ ನಾನು ಯಾರ ಹತ್ರ ಮಾತಾಡ್ತಿದ್ದೀನಿ ಏನಂದಾಗ, ಯಾವುದೇ ಒಂದು ವೈದ್ಯರು, ಈಗ ನಾನು ಆಯುಷ್ಮಾನ್ ಭಾರತ್ ಡಿಜಿಟಲ್ ಮಿಷನ್ ಅಂತ ಹೇಳಿದ್ದೀನಿ, health ಪ್ರೊಫೆಷನಲ್ ರಿಜಿಸ್ಟ್ರಿ ಅಂತ. ಅಂದರೆ ನಮ್ಮಲ್ಲಿ ಡಾಕ್ಟರ್ ಆಗಿ ನಮ್ಮ ಮೆಡಿಕಲ್ ಕೌನ್ಸಿಲ್ ನಂಬರ್ಸ್ ಇರುತ್ತೆ, dental council number, AYUSH council number, ಅದಾದರೂ ಒಂದು ಕಡೆ ಅಥಾರಿಟಿ ಇರ್ತದೆ. ಇಲ್ಲ ಅಂದ್ರೆ ಇನ್ನೊಂದು ಕಡೆ ನಮ್ಮ H P R health professional registry ಆಗಿ ಆ ನಂಬರ್ಸ್ ನಾವು ನೋಡಿದಾಗ ಇದು ವ್ಯಾಲಿಡೇಟೆಡ್ ಅಂಡ್ ವೆರಿಫೈಡ್ ಡಾಕ್ಟರ್ ಆಗಿರ್ತಾರೆ. ಯಾವುದೇ ಒಬ್ರು ನಾವು ಆನ್ಲೈನ್ ಬಂದು ನಾವು ಕನ್ಸಲ್ಟೇಷನ್ ತಗೊಳೋದಕ್ಕೆ ಆಗೋದಿಲ್ಲ. ಸೊ ಅದು
ಅಂದ್ರೆ ಆ ವೈದ್ಯರು ಅಲ್ಲಿ ನೋಂದಣಿ ಮಾಡ್ಕೊಂಡಿರ್ಬೇಕು.
ಮಾಡ್ಕೊಂಡಿರ್ತಾರೆ. ಹೌದು, ಕರೆಕ್ಟು ತಾವು ಹೇಳಿದ್ದು. ಆ ನೋಂದಣಿ ಮಾಡ್ಕೊಂಡಿರೋ ವೈದ್ಯರ ಹತ್ರ ಅಷ್ಟೇ ನಾವು ಸಮಾಲೋಚನೆ ಮಾಡೋಕ್ಕಾಗತ್ತೆ. ಆಮೇಲೆ ಈ ಪ್ಲಾಟ್ಫಾರ್ಮಲ್ಲಿ ಏನು ನಾವು ಈ ಸಂಜೀವಿನಿ ಯೂಸ್ ಮಾಡ್ತಾ ಇದ್ದೀವಿ, ಅದರಲ್ಲಿ ನಾವು ನೋಂದಣಿ ಮಾಡಬೇಕಾಗಿರೋ ಡಾಕ್ಟರ್ಗೆ ಕಮ್ ಅವರು ವ್ಯಾಲಿಡೇಟ್ ಆಗಿದ್ರೆ ಮಾತ್ರ ನಾವು ಅವ್ರಿಗೆ ನೋಂದಣಿ ಮಾಡ್ಕೊಂಡಿರ್ತೀವಿ. ಈಗ ಸದ್ಯಕ್ಕೆ ಎಲ್ಲ ಸರ್ಕಾರಿ ವೈದ್ಯರು ಇದರಲ್ಲಿ ನೋಂದಣಿ ಮಾಡ್ಕೊಂಡಿದ್ದಾರೆ. ಇನ್ನು ನಾವು ಪ್ರೈವೇಟ್ ಡಾಕ್ಟರ್ಸ್ಗೆ ಇನ್ನು ನಾವು ರೀಚ್ ಆಗಿಲ್ಲ. ಒಂದ್ಸತಿ ನಮ್ಮ ಸರ್ಕಾರಿ ಡಾಕ್ಟರ್ಗಳೆಲ್ಲ ರಿಜಿಸ್ಟರ್ ಆದಮೇಲೆ ಆಮೇಲೆ ಪ್ರೈವೇಟ್ ಡಾಕ್ಟರ್ಸ್ಗೆ ರೀಚ್ ಆಗ್ತೀವಿ. ಈ
ನನಗೆ ಪ್ರತಿ ಸಲ ಅದೇ ವೈದ್ಯರು ಸಿಗ್ತಾರಾ ಅಥವಾ ಒಂದೊಂದು ಸಲ ಒಬ್ಬೊಬ್ಬರು ವೈದ್ಯರು ಸಿಗ್ತಾರಾ?
ಈಗ ನಾವು ಒ ಪಿ ಡಿ ಫೋನ್ ಮುಖಾಂತರ ಮಾಡಿದಾಗ ನಾವೇ ಸೆಲೆಕ್ಟ್ ಮಾಡ್ತೀವಿ ಯಾವ ಸ್ಪೆಷಾಲಿಟಿ ಬೇಕು ಅಂತ. ಯಾವ ಡಾಕ್ಟರ್ಸ್ ಆಗ ಆನ್ಲೈನ್ ಇರ್ತಾರೆ ಆ ಡಾಕ್ಟರ್ ಸಿಗ್ತಾರೆ ಒಂದು. ಎರಡನೇದು, ನಾವು ಹಬ್ ಅಂಡ್ ಸ್ಪೋಕ್ ಮಾಡಲು ಏನು ನಮ್ಮ ಆರೋಗ್ಯ ಮತ್ತು ಕ್ಷೇಮ ಕೇಂದ್ರಗಳಿಗೆ ಹೋದಾಗ, ಉದಾಹರಣೆ ಅಂದ್ರೆ ನಾನು ಕೋಲಾರಲ್ಲಿ ಇದ್ದೀನಿ, ಕೋಲಾರಲ್ಲಿ ಒಂದು ಹಳ್ಳಿಯಲ್ಲಿ ನನಗೆ ಮಾಲೂರು ತಾಲೂಕು ಆಸ್ಪತ್ರೆ ಬೇಕಂದ್ರೆ ಅಲ್ಲಿ ಆರೋಗ್ಯ ಮತ್ತು ಕ್ಷೇಮ ಕೇಂದ್ರಕ್ಕೆ ಹೋದಾಗ ಅಲ್ಲಿ ನಾನು ಅದೇ ಡಾಕ್ಟರ್ಗೆ ಕನೆಕ್ಟ್ ಮಾಡ್ಕೋಬಹುದು. ಅದು ನಮಗೆ ಆಕ್ಸೆಸ್ ಇರುತ್ತೆ,
ಅಂದ್ರೆ ಆರೋಗ್ಯ ಮತ್ತು ಕ್ಷೇಮ ಕೇಂದ್ರಕ್ಕೆ ಹೋದಾಗ ಮಾತ್ರ ನನಗೆ ಅದೇ ವೈದ್ಯರು ಸಿಗುವ ಸಾಧ್ಯತೆ ಇದೆ.
ಸಾಧ್ಯತೆ ಇದೆ. ಹೌದು ಮೇಡಮ್, ಇಲ್ಲ ಸಿಗಬಹುದು, ಇಲ್ಲ ಅಂದ್ರೂ ಇರ್ಬೋದು.
ನಾನೇ ನೇರವಾಗಿ ಸಂಪರ್ಕ ಮಾಡಿದಾಗ ಸಿಕ್ಕರೂ ಸಿಗಬಹುದು, ಇಲ್ಲದೇನೂ ಇರಬಹುದು.
ಯಾಕಂದರೆ ಇದು ಅಕ್ರಾಸ್ ಕರ್ನಾಟಕ ಡಾಕ್ಟರ್ಸ್ ಕನೆಕ್ಟ್ ಆಗ್ತಾರೆ ನಮಗೆ. ಸೊ ನಾನೇ ಒಂದು ಕನ್ಸಲ್ಟೇಷನ್ ಕೊಡ್ತಾ ಇರ್ತೀನಿ, ನನಗೆ ಚಾಮರಾಜನಗರಿಂದ ಕಾಲ್ಸ್ ಬರುತ್ತೆ, ಯಾದಗಿರಿಯಿಂದ ಕಾಲ್ಸ್ ಬರುತ್ತೆ, ಹಾವೇರಿಯಿಂದ ಕಾಲ್ಸ್ ಬರುತ್ತೆ, ಬಟ್ ಕೋಲಾರಿಂದನೂ ಕಾಲ್ಸ್ ಬರುತ್ತೆ, ಬ್ಯಾಂಗ್ಳೂರಿಂದನೂ ಬರುತ್ತೆ. ಸೊ ಅದೇ ರೀತಿ ನಾನು ಯಾವಾಗ ಲಾಗಿನ್ ಆಗಿರ್ತೀನಿ, ನನ್ನ ಫ್ರೀ ಟೈಮ್ ಯಾವಾಗಿರುತ್ತೆ ಆ ಟೈಮಲ್ಲಿ ನಾನು ಲಾಗಿನ್ ಆಗಿದ್ದಾಗ ನನಗೆ ಕಾಲ್ಸ್ ಬರುತ್ತೆ. ಆ ರೀತಿ.
ಈ ನಿಮ್ಮ telemedicine ಸೇವೆಯನ್ನು ಮುಖ್ಯವಾಗಿ ಪ್ರಾರಂಭಿಸಿದ್ದು ಗ್ರಾಮೀಣ ಪ್ರದೇಶದ ಜನರನ್ನ ಗಮನದಲ್ಲಿಟ್ಟುಕೊಂಡು ಅಂತ ಭಾವಿಸ್ತೇನೆ.
ಹೌದು ಮೇಡಮ್, ನಿಜ. ಯಾಕಂದರೆ ನಮಗೆ ಯಾವತ್ತೂ ನಮ್ಮ ಫೋಕಸ್ ಇದ್ದಿದ್ದು ಲಾಸ್ಟ್ ಪರ್ಸನ್ಗೆ ರೀಚ್ ಆಗಬೇಕಾಯ್ತು ನಾವು. ಸೊ ಎರಡು ಸಾವಿರದ ಎಂಟಲ್ಲಿ ಏನು ನಮಗೆ ಫಸ್ಟು telemedicine ಸರ್ವಿಸಸ್ ನಮ್ಮ ಕರ್ನಾಟಕದಲ್ಲಿ ಶುರು ಆಗಿದ್ದು, ನಾವೇ ಮೊದಲನೇ ರಾಜ್ಯವಾಗಿ ಶುರು ಮಾಡಿದ್ದು. ಆಗ ಇಸ್ರೋ ಮುಖಾಂತರ ನಮಗೆ ಸ್ಯಾಟಲೈಟ್ ಮುಖಾಂತರ ನಾವು ಚಾಮರಾಜನಗರ ಹಾಸ್ಪಿಟ್ಲ್ಗೆ ಮತ್ತು ಯಾದಗಿರಿ, ರಾಯಚೂರು ಇಂಥ ಕಡೆ ನಾರಾಯಣ ಹೃದಯಾಲಯ ಮತ್ತು ಜಯದೇವ ಇಂದ ಕನ್ಸಲ್ಟೇಷನ್ಸ್ ಆಗ್ತಾ ಇತ್ತು.
ಹಾಂ ಹಾಂ.
ಸೊ ಆಮೇಲೆ ಅಲ್ಲಿಂದ ಐದು ವರ್ಷ ಆದಮೇಲೆ ಆಮೇಲೆ ನಮ್ಮ ಡಿಪಾರ್ಟ್ಮೆಂಟ್ಗೆ ಅದು ಹ್ಯಾಂಡ್ ಓವರ್ ಆಯಿತು. ಸೊ ಆಗಲೇ ಇಸ್ರೋ ಇಂದಾನೆ ಕಂಪ್ಲೀಟ್ ಆಗ್ತಾ ಇತ್ತು. ಆಮೇಲೆ ನಮ್ಮ ಲೋಕಲ್ ಇಂಟರ್ನೆಟ್ ಯೂಸ್ ಮಾಡಿಕೊಂಡು ಕರ್ನಾಟಕ ಸಿಸ್ಟಮ್ ಅಲ್ಲಿ ಎಲ್ಲಾ ಜಿಲ್ಲಾಸ್ಪತ್ರೆಯಿಂದ ರಿಮೋಟ್ ಪ್ಲೇಸ್ಗೆ telemedicine ಸರ್ವಿಸಸ್ ಕೊಡ್ತಾ ಇದ್ವಿ. ಅಂದ್ರೆ ಯಾರಾದರೂ ಈಗ ಅಲ್ಲಿ ಇ ಸಿ ಜಿ ತೆಗೆಸೋದು ಅಥವಾ ಹಾರ್ಟ್ ಏನೋ ಪ್ರಾಬ್ಲಮ್ ಇತ್ತು ಆ ರೀತಿ. ಬಟ್ ಎರಡ್ ಸಾವಿರದ ಹತ್ತೊಂಬತ್ತು ಆಗ ನಮ್ಮ ಈ ಭಾರತ ಸರ್ಕಾರದಿಂದ ಸಿಡ್ಯಾಕ್ ಮೊಹಾಲಿ ಅವರಿಂದ ಈ ಸಂಜೀವಿನಿ ಅನ್ನೋ ಪ್ಲಾಟ್ಫಾರ್ಮ್ ನಮಗೆ ಬಂತು. ಸೊ ಅದನ್ನ ಈಗ ಅಕ್ರಾಸ್ ಇಂಡಿಯಾ ಈ ಪ್ಲಾಟ್ಫಾರ್ಮ್ ಯೂಸ್ ಮಾಡ್ತಾ ಇದ್ದಾರೆ. ಬಟ್ ಸ್ಟೇಟ್ ಸ್ಪೆಸಿಫಿಕ್ ಆಗಿರುತ್ತೆ. ಏನು ನಮಗೆ ಎರಡ್ ಸಾವಿರದ ಇಪ್ಪತ್ತಲ್ಲಿ ಕೋವಿಡ್ ಬಂತು. ಕೋವಿಡ್ ಬರೋದಕ್ಕಿಂತ ಮುಂಚೆ ಆಗ್ಬೋದು ಅಥವಾ ಕೋವಿಡ್ ಬಂದ್ಮೇಲೆ ಆದ್ಬೋದು, ಈ ಸಂಜೀವಿನಿ ಒಂದು ವರ ತರನೇ ಬಂತು. ಯಾಕಂದ್ರೆ ನಾವು ವೈದ್ಯರನ್ನ ಕಾಣೋದಕ್ಕೆ ಕಷ್ಟ ಆಗ್ತಾ ಇತ್ತು, ಮನೆಯಿಂದ ಆಚೆ ಹೋಗೋದು ಕಷ್ಟ ಆಗ್ತಾ ಇತ್ತು. ಎಲ್ಲಕ್ಕೂ ಮುಖ್ಯವಾಗಿ ನಾವು ರಿಮೋಟ್ ಪ್ಲೇಸ್ ರೀಚ್ ಆಗ್ಬೇಕಂತ ನಾವು ಪ್ರೊಆಕ್ಟಿವ್ ಆದ್ರಿ. ಬಟ್ ಈ ಕೋವಿಡ್ ಬಂದಿದ್ರಿಂದ ಪ್ರತಿಯೊಬ್ಬರು ಮನೆಯಿಂದನೇ ತಮ್ಮ ಡಾಕ್ಟರ್ಗೆ ಮಾತಾಡೋದಕ್ಕೆ, ಅವ್ರಿಗೆ counselling services, treatment, follow up ಎಲ್ಲ ಆಗ್ತಾ ಇರೋದ್ರಿಂದ ಇದು ತುಂಬಾ ಚೆನ್ನಾಗಿ ಇಂಪ್ರೂವ್ ಆಯಿತು. ಆಮೇಲೆ ತುಂಬಾ ಜನ ಇದನ್ನ ಯುಟಿಲೈಸ್ ಮಾಡೋಕೆ ಶುರು ಮಾಡಿದ್ರು. ಕರ್ನಾಟಕದಲ್ಲಿ ಈಗೂ ಎಷ್ಟು ಚೆನ್ನಾಗಿ ಯುಟಿಲೈಸ್ ಆಗಿದೆ ಅಂದ್ರೆ, ನಮಗೆ ಹಬ್ ಅಂಡ್ ಸ್ಪೋಕ್ ಮಾಡೆಲ್ ಏನು ಆರೋಗ್ಯ ಮತ್ತು ಕ್ಷೇಮ ಕೇಂದ್ರದಕ್ಕಿಂತ ಪ್ರತಿಯೊಬ್ಬ ವ್ಯಕ್ತಿ ಅಥವಾ ರೋಗಿ ಡಾಕ್ಟರ್ಗಳನ್ನ ಸಂಪರ್ಕ ಮಾಡೋದ್ರಲ್ಲಿ ಕರ್ನಾಟಕ ಇಡೀ ದೇಶದಲ್ಲೇ ಮೊದಲನೇ ಸ್ಥಾನದಲ್ಲಿದೆ.
ಹ್ಮ್ ಹ್ಮ್
ನಮ್ಮ ರಾಜ್ಯದಲ್ಲಿ ಪ್ರತಿಯೊಬ್ಬರು ಫೋನಲ್ಲಿ ಅಪ್ಲಿಕೇಶನ್ ಡೌನ್ಲೋಡ್ ಮಾಡಿಕೊಂಡು, ಅದು ಐಫೋನ್ ಆಗಿರ್ಬೋದು ಅಥವಾ ಆಂಡ್ರಾಯ್ಡ್ ಫೋನ್ ಯಾವುದಾಗಿದ್ರು ಈ ಸಂಜೀವಿನಿ ಅಪ್ಲಿಕೇಶನ್ ಅಂತ ಇರುತ್ತೆ, ಅದನ್ನ ನಾವು ಡೌನ್ಲೋಡ್ ಮಾಡ್ಕೋಬೇಕು. ಡೌನ್ಲೋಡ್ ಮಾಡಿಕೊಂಡು ನಾವು ರಿಜಿಸ್ಟರ್ ಮಾಡ್ಕೋತೀವಿ, ಆಬಾ ನಂಬರ್ ಮುಖಾಂತರ ರಿಜಿಸ್ಟರ್ ಮಾಡ್ಕೋತೀವಿ. ರಿಜಿಸ್ಟರ್ ಮಾಡಿಕೊಂಡು ನಾವು ಯಾವಾಗ ನಾವು ಡಾಕ್ಟರ್ನ ಸಂಪರ್ಕ ಮಾಡಬೇಕಾಗತ್ತೆ ಆಗ ನಾವು ಅವರಿಗೆ ಮಾತಾಡ್ಬೋದು.
ಈ telemedicine ಸೇವೆಗಳಲ್ಲಿ ನೀವು ಬರೀ ಸಮಾಲೋಚನೆ ಮಾಡಿ ಕಾಯಿಲೆ ಏನಿದೆ ಅದನ್ನ ಮಾತ್ರ ನೋಡ್ತೀರಾ, ಅಥವಾ ಅದರಲ್ಲಿ ಔಷಧಿಯನ್ನು ಕೂಡ ತಲುಪಿಸುವ ವ್ಯವಸ್ಥೆಯನ್ನ ಮಾಡ್ತೀರಾ?
ಹ್ಮ್ ಇದರಲ್ಲಿ ಒಂದಿದೆ ಮೇಡಮ್, ಅದು ಎರಡು ಭಾಗದಲ್ಲಿದೆ. ಮೊದಲನೇದಾಗಿ ನಾವು ಸಮಾಲೋಚನೆ ಮಾಡಿ ಟ್ರೀಟ್ಮೆಂಟ್ ಪ್ರಿಸ್ಕ್ರೈಬ್ ಮಾಡ್ತೀವಿ. ಸೊ ಅಲ್ಲಿ ಔಷಧಿ ತಲುಪಿಸೋದನ್ನೋದು ನಮ್ಮ ಮುಂದಿನ ಪ್ರೋಗ್ರಾಮ್. ಮತ್ತು ಈಗ ಸದ್ಯಕ್ಕೆ ಏನಾಗ್ತಾ ಇದೆ, ನಮಗೆ ಆನ್ಲೈನಲ್ಲಿ ಟೆಲಿಮೆಡಿಸಿನಲ್ಲಿ ನಾವು ಕನ್ಸಲ್ಟೇಷನ್ ಕೊಟ್ಟು ಪ್ರಿಸ್ಕ್ರೈಬ್ ಮಾಡಿದಾಗ ಅವ್ರ ಹತ್ರ ಇರುವ ಉಪಕೇಂದ್ರ ಅಥವಾ ಪ್ರಾಥಮಿಕ ಆರೋಗ್ಯ ಕೇಂದ್ರಕ್ಕೆ ಹೋಗಿ ಮಾತ್ರೆ ತಗೋಬೋದು. ಒಂದು ಹೌದು, ಅಲ್ಲಿದ್ದೇ ಇರುತ್ತೆ.
ಅಂದ್ರೆ ನೀವು ಹೇಳುವಂತಹ ಮಾತ್ರೆ ಅಲ್ಲಿ ಲಭ್ಯ ಇರುತ್ತೆ.
ಅಲ್ಲಿ ಯಾವ ಮಾತ್ರೆ ಇರುತ್ತೋ ಅದೇ ನಮ್ಮ ರಿಜಿಸ್ಟ್ರಿಯಲ್ಲಿ ಇರುತ್ತೆ. ಎರಡನೇದು ಈಗೇನಾಗ್ತಾ ಇದೆ, ನಮ್ಮ ಹೊಸ ಪ್ರೋಗ್ರಾಮ್ಸ್ ಬರ್ತದೆ. ಏನಂದ್ರೆ ಈಗ ನಾನ್ ಕಮ್ಯುನಿಕಬಲ್ ಡಿಸೀಸಸ್ಗಾದ್ರೆ ಅದರಲ್ಲಿ ನಾವೇ ಮನೆ ಬಾಗಿಲಿಗೆ ತಲುಪಿಸುವಂತ ಕಾರ್ಯಕ್ರಮನ ಸರ್ಕಾರ ಈಗ ಪ್ಲಾನ್ ಮಾಡ್ತಾ ಇದೆ, ಬೇಗ ಇಂಪ್ಲಿಮೆಂಟು ಆಗುತ್ತೆ.
ಅಂದ್ರೆ ಅಸಾಂಕ್ರಾಮಿಕ ರೋಗಗಳಿಗೆ ನೀವು ಮನೆ ಬಾಗಿಲಿಗೆ ಔಷಧಿಯನ್ನು ತಲುಪಿಸುವ ವ್ಯವಸ್ಥೆಯನ್ನ ಮಾಡ್ತೀರಾ ನೀವು.
ಹೌದು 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 ಮೇಡಮ್, ಹೌದು.
ಹಾಗಿದ್ರೆ ಯಾವ್ಯಾವ ಕಾಯಿಲೆಗೆಲ್ಲ ಈ ನಿಮ್ಮ telemedicine ಸೇವೆಗಳನ್ನ ಉಪಯೋಗಿಸ್ಕೋಬಹುದು?
ಒಳ್ಳೆ ಪ್ರಶ್ನೆ ಮೇಡಮ್. ಯಾಕಂದರೆ telemedicine ಅಂದಾಗ ಎಲ್ಲ ಡಾಕ್ಟರ್ ಸಿಗ್ತಾರೆ ಅಂತಲೂ ಇರುತ್ತೆ, ಬಟ್ ಅದರಲ್ಲೂ ಎರಡು ಥರ ಇದೆ. ನಮ್ಮ doctors first of all availability ಬೇಕಾಗುತ್ತೆ. ಏನಾಗುತ್ತೆ, ಈಗ M B B S doctor ಆದರೆ ಫುಲ್ ಟೈಮ್ ಅವೈಲಬಿಲಿಟಿ ಸಿಗ್ತಾರೆ. Specialist, physician, surgeon, orthopaedician, psychiatrist ಇವರು ಅವರ ಅವೈಲಬಿಲಿಟಿ ಮೇಲೆ ಸಿಗ್ತಾರೆ. ಬಟ್ ಸೂಪರ್ ಸ್ಪೆಷಲಿಸ್ಟ್ ಅಂತ ಬಂದಾಗ ಯೂರಾಲಜಿಸ್ಟ್, ನೆಫ್ರಾಲಜಿಸ್ಟ್, ಕಾರ್ಡಿಯಾಲಜಿಸ್ಟ್, ನ್ಯೂರಾಲಜಿಸ್ಟ್ ಇವರೆಲ್ಲ ಬಂದಾಗ ಸ್ವಲ್ಪ ಟೈಮ್ ಸ್ಲಾಟ್ಸ್ ಅನ್ನೋದು ಸ್ವಲ್ಪ ಟೈಟ್ ಇರುತ್ತೆ. ಅದರಿಂದನೇ ನಮಗೆ ಅದನ್ನ ಯಾವ್ಯಾವ ಟೈಮಲ್ಲಿ ಫ್ರೀ ಇರ್ತಾರೆ ಅನ್ನೋದು ನಾವು ಟೈಮ್ ಶೆಡ್ಯೂಲ್ ಕೊಡ್ತೀವಿ.
ಬಟ್ ತಾವು ಕೇಳ್ದಂಗೆ ಎಲ್ಲ ರೀತಿ ಸೌಲಭ್ಯಗಳು ಎಂಡ್ ಟು ಎಂಡ್ ಎಲ್ಲ ರೀತಿ ಸೌಲಭ್ಯಗಳು ನಮಗೆ ಆಕ್ಸೆಸ್ ಇರುತ್ತೆ ಟೆಲಿಮೆಡಿಸಿನಲ್ಲಿ.
ಮುಖ್ಯವಾಗಿ ನಮ್ಮ ಕರ್ನಾಟಕದಲ್ಲಿ ತಾವು ಗಮನಿಸಿದ ಹಾಗೆ ಯಾವ ಕಾಯಿಲೆಗಳಿಗೆ ಈ telemedicine ಸೇವೆಯನ್ನ ಹೆಚ್ಚಾಗಿ ಜನ ಉಪಯೋಗಿಸ್ಕೊತಾ ಇದ್ದಾರೆ?
ಮೊದಲನೇದಾಗಿ ನಮಗೆ ಫಿಸಿಷಿಯನ್ನಿಗೆ ಮೊದಲನೇದಾಗಿ ಹೋಗಿದೆ, ಎರಡನೇದು ಪಿಡಿಯಾಟ್ರಿಷಿಯನ್ ಮಕ್ಕಳ ಡಾಕ್ಟರ್ಗೆ, ಮೂರನೇದಾಗಿ ನಮಗೆ dermatology, E N T, skin ಮತ್ತು ಆಫ್ಥಲ್ಮಾಲಜಿ, ನಾಲ್ಕನೇದಂತ ಬಂದಾಗ ನಮಗೆ ಆರ್ಥೋಪೆಡಿಕ್ಸ್, ಸೊ ಮೈಕೈ ನೋವು ಆ ರೀತಿ ಅದರದ್ದು ನಮಗೆ ಕನ್ಸಲ್ಟೇಷನ್ ಜಾಸ್ತಿ ಇದೆ.
ಈಗ ವಿಡಿಯೋ ಮೂಲಕನೂ ನೀವು ಸಮಾಲೋಚನೆ ಕೊಡ್ತೀವಿ, ಆಡಿಯೋ ಮೂಲಕನೂ ಸಮಾಲೋಚನೆ ಕೊಡ್ತೀವಿ ಅಂತ ತಾವು ಹೇಳ್ತಾ ಇದ್ದೀರಾ.
ಹೌದು, ಹಾಂ,
ಈಗ ಒಂದು ಗ್ರಾಮೀಣ ಪ್ರದೇಶದಲ್ಲಿರುವಂತಹ ಒಬ್ಬ ವ್ಯಕ್ತಿ ಅಲ್ಲೇ ಒಂದು ಪ್ರಯೋಗಾಲಯದಲ್ಲೇ ಎಲ್ಲ ಪರೀಕ್ಷೆಯನ್ನ ಮಾಡಿಸಿದ, ಅದನ್ನ ಆತ ಇಲ್ಲಿ ಅಪ್ಲೋಡ್ ಮಾಡಿ ಅದನ್ನ ತಾವು ಇಲ್ಲಿ ಗಮನಿಸ್ತೀರಾ?
ಹ್ಞೂ
ಯಾವ ರೀತಿ ನಡೆಯುತ್ತೆ ಇದು telemedicine ಸೇವೆ ಅನ್ನೋದು?
ಎರಡು ಇದೆ ಮೇಡಮ್. ಒಂದು ನಾವು ಅಪ್ಲಿಕೇಶನಲ್ಲಿ ಹೋದಾಗ ನಾವು ಅದರಲ್ಲಿ ಟೈಪ್ ಕೂಡ ಮಾಡ್ಬೋದು. ಎರಡನೇದು ಫೋಟೋ ತೆಗೆದು, ಈಗ ನನ್ನ ಹತ್ರ ಲ್ಯಾಬ್ ರಿಪೋರ್ಟ್ ಇದ್ದರೆ ಫೋಟೋ ತೆಗೆದು ನಾವು ಅದನ್ನು ಅಪ್ಲೋಡ್ ಕೂಡ ಮಾಡ್ಬೋದು ತಾವು ಹೇಳ್ದಂಗೆ. ಇದು ನಮ್ಮ ಒ ಪಿ ಡಿ ಮಾಡಲಲ್ಲಿ. ವೆರಸ್ ಹಬ್ ಆ್ಯಂಡ್ ಸ್ಪೋಕ್ ಮಾಡಲಲ್ಲಾದರೆ ನಮ್ಮ ಸಿ ಎಚ್ ಒ ಅಥವಾ ಮೆಡಿಕಲ್ ಆಫೀಸರ್ ಅಥವಾ ಪಿ ಎಚ್ ಸಿ ಒ ಅವರು ನಮ್ಮೆಲ್ಲ ಡೀಟೇಲ್ಸ್ನು ಕಲೆಕ್ಟ್ ಮಾಡಿ ಅದರಲ್ಲಿ ಅಪ್ಲೋಡ್ ಮಾಡ್ತಾರೆ. ಅಪ್ಲೋಡ್ ಮಾಡಿ ಆಮೇಲೆ ಅಲ್ಲಿರೋ ನಮ್ಮ ಸೂಪರ್ ಸ್ಪೆಷಲಿಸ್ಟ್ಗೆ ಅದ್ರ ಬಗ್ಗೆ ಮಾಹಿತಿ ಕೊಟ್ಟು ಆಮೇಲೆ ಇವ್ರ ಜೊತೆ ಮಾತಾಡಿಸ್ತಾರೆ. ಸೊ ಎರಡು ಆಪ್ಷನು ಇದೆ, ನಮ್ಮೆಲ್ಲ ಡೀಟೇಲ್ಸ್ನೆಲ್ಲ ಅಪ್ಲೋಡ್ ಮಾಡ್ಬೋದು ಅದರಲ್ಲಿ.
ಈ telemedicine ಸೇವೆ ಸಂಪೂರ್ಣ ಉಚಿತವಾಗಿ ಇದೆ.
ಹೌದು ಮೇಡಮ್, ಈ ಸಂಜೀವಿನಿ telemedicine ಸರ್ವಿಸಸ್ ಏನು ಭಾರತ ಸರ್ಕಾರದ್ದು ಆಮೇಲೆ ಕರ್ನಾಟಕ ಸರ್ಕಾರದ ಈ ಸಂಜೀವಿನಿ telemedicine ಸರ್ವಿಸಸ್ ಇದೆ, ಇದು ಕಂಪ್ಲೀಟ್ ಉಚಿತ ಆಗಿರುತ್ತೆ.
ನಮ್ಮ ಕರ್ನಾಟಕದ ಕೇಳುಗರಿಗೆ ಈ telemedicine ಸೇವೆಗಳ ಬಗ್ಗೆ ಏನನ್ನ ಹೇಳಕ್ ಇಷ್ಟಪಡ್ತೀರಾ ನೀವು? ಯಾವ ರೀತಿ ಅವರು ಉಪಯೋಗಿಸ್ಕೋಬೇಕು ಅಂತ ಹೇಳಕ್ ಇಷ್ಟಪಡ್ತೀರಾ? ಬಹಳಷ್ಟು ಜನಕ್ಕೆ ಇನ್ನ ಇದ್ರ ಬಗ್ಗೆ ಗೊತ್ತಿಲ್ಲ, ಮಾಹಿತಿ ಇಲ್ಲ.
ಹೌದು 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 ಮೇಡಮ್, ತಾವು ಹೇಳ್ದಂಗೆ ಭಾಳಷ್ಟು ಜನಕ್ಕೆ ಮಾಹಿತಿ ಇಲ್ಲ. ಬಟ್ ಆದ್ರೂ ಹೇಳಿದ್ನಲ್ಲ, ನಾವು ಈ ಸರ್ವಿಸಸ್ ಉಪಯೋಗಿಸೋದ್ರಲ್ಲಿ ನಾವು ಮುಂಚೂಣಿಯಲ್ಲಿದ್ದೀವಿ. ಬಟ್ ಆದ್ರೂ ಇನ್ನೂ ಇದು ಪ್ರತಿಯೊಬ್ಬರಿಗೂ ರೀಚ್ ಆಗಬೇಕಾಗತ್ತೆ. ಈ telemedicine ಸರ್ವಿಸಸ್ ಅನ್ನೋದು ಒಂದು ತಾವು ಎಲ್ಲಿರ್ತೀವಿ ಅಲ್ಲಿಂದಾನೇ ಫೋನ್ ಮುಖಾಂತರನೇ ಒಂದು.
ಅಂದ್ರೆ ಇದಕ್ಕೆ ಒಂದು ಸ್ಮಾರ್ಟ್ ಫೋನ್ ಇರಲೇಬೇಕಾ?
ಹೌದು, ಸ್ಮಾರ್ಟ್ ಫೋನ್ ಇರಬೇಕು ಅಥವಾ ಟ್ಯಾಬ್ಲೆಟ್ ಡಿವೈಸ್ ಇರಬೇಕು ಅಥವಾ computer with all everything with internet ಇರಲೇಬೇಕು. ಇದು ಇದ್ದರೆ ತಮ್ಮ ಕೂತಿರೋ ಜಾಗದಿಂದನೇ ಕನ್ಸಲ್ಟೇಷನ್ ತಗೋಬೋದು, ಅಪ್ಲಿಕೇಶನ್ ಡೌನ್ಲೋಡ್ ಮಾಡಿಕೊಂಡು. ಇವ್ಯಾವುದು ನಮ್ಮಲ್ಲಿ ಆಕ್ಸೆಸ್ ಇಲ್ಲ ಅಂದಾಗ ನಮ್ಮ ಹತ್ರದಲ್ಲಿರುವ ಉಪಕೇಂದ್ರ ಅದಕ್ಕೆ ಹೋಗಿ ನಾವು ಕನ್ಸಲ್ಟೇಷನ್ ತಗೋಬೋದು.
ಇದಕ್ಕೆ ನೋಂದಣಿ ಮಾಡ್ಕೋಬೇಕು, ಹೆಸರು ಆ ಥರದ್ದು ಏನೂ ಇಲ್ಲ.
ಆ ಥರ ಏನಿಲ್ಲ.
ನೇರವಾಗಿ ಹೋಗಿ ನನಗೆ ಆರೋಗ್ಯದ ಸಮಸ್ಯೆ ಇದೆ, ಇಂಥ ವೈದ್ಯರನ್ನ ನಾನು ಭೇಟಿ ಮಾಡಬೇಕು ಅಂತಂದ್ರೆ ಈ ನಿಮ್ಮ telemedicine ಸೇವೆಯ ಮೂಲಕ ಅಂಥ ವೈದ್ಯರನ್ನ ನಾವು ಕುಳಿತಲ್ಲಿಂದನೇ ಅವರ ಸೇವೆಯನ್ನ ಪಡೆಯೋದಕ್ಕೆ ಸಾಧ್ಯ ಅಂತ ಹೇಳ್ತೀರಾ ನೀವು?
ಹೌದು ಮೇಡಮ್, ಒಂದು ನನ್ನ ಫೋನ್ ಮುಖಾಂತರ ಡೈರೆಕ್ಟಾಗಿ ನಾವು ಕಾಂಟ್ಯಾಕ್ಟ್ ಮಾಡ್ಕೋಬೋದು. ಎರಡನೇದು ತಾವು ಹೇಳ್ದಂಗೆ ಇಂಥ ವೈದ್ಯರೇ ಬೇಕು ನನಗೆ ಅಂತ ಹೇಳೋದಾದರೆ ನಮ್ಮ ಹತ್ತಿರದ ಉಪಕೇಂದ್ರಕ್ಕೆ ಹೋಗಿನೂ ನಾವು ಇದು ಸರ್ವಿಸ್ ಪಡೆದುಕೊಳ್ಬೋದು.
ಈ telemedicine ಸೇವೆಗಳನ್ನ ನೀವು ಮೊಬೈಲ್ನಲ್ಲೇ ಕುಳಿತು ಪಡ್ಕೋಬಹುದು ಅಂತ ತಾವು ಹೇಳ್ತಾ ಇದ್ದೀರಾ.
ಹಾಂ ಮೇಡಮ್.
ಇದಕ್ಕೆ ಏನಾದರೂ ಒಂದು ನಂಬರ್ ಇರಬೇಕಲ್ವಾ ಡಾಕ್ಟರ್ ವಸಂತ್ ಅವರೇ?
ಮೇಡಮ್, ಈಗ ಸದ್ಯಕ್ಕೆ ಟೋಲ್ ಫ್ರೀ ನಂಬರ್ ಅನ್ನೋದಿಲ್ಲ, ಇದು ಅಪ್ಲಿಕೇಶನ್. ಏನು ನಾವೀಗ ವಾಟ್ಸಪ್, ಫೇಸ್ಬುಕ್ ಆ ರೀತಿ ಅಪ್ಲಿಕೇಶನ್ ನಮ್ಮ ಫೋನಲ್ಲಿ ಹಾಕೋತೀವಿ, ಅದೇ ರೀತಿ ನಮ್ಮ ಗೂಗಲ್ ಪ್ಲೇ ಸ್ಟೋರಲ್ಲಿ ಹೋಗಿ ಈ ಸಂಜೀವಿನಿ ಅಂತ ಟೈಪ್ ಮಾಡಿದ್ರೆ ಅದರಲ್ಲಿ ಫೋಟೋ ಬರುತ್ತೆ. ಆ ಫೋಟೋನ ನಾವು ಪಕ್ಕದಲ್ಲಿ ಡೌನ್ಲೋಡ್ ಅಂತ ಆಪ್ಷನ್ ಇರುತ್ತೆ, ಅದರ ಮೇಲೆ ಕ್ಲಿಕ್ ಮಾಡ್ಕೊಂಡ್ರೆ ನಮ್ಮ ಫೋನಲ್ಲಿ ಡೌನ್ಲೋಡ್ ಆಗುತ್ತೆ. ಓಪನ್ ಮಾಡಿದಾಗ ನಾವು ನಮ್ಮ ಡೀಟೇಲ್ಸ್ ಅಂದರೆ ಡಿಮೋಗ್ರಾಫಿಕ್, ನನ್ನ ಹೆಸರು, ವಯಸ್ಸು, ಊರು, ಎಲ್ಲಿದೆ, ಅಡ್ರೆಸ್ ಎಲ್ಲ ಕ್ಲೀನಾಗಿ ನಾನು ಎಂಟ್ರಿ ಮಾಡಿದ್ಮೇಲೆ ಆವಾಗ ನಾನು ಫಸ್ಟು ಯಾವ ಸ್ಪೆಷಾಲಿಟಿ ಬೇಕು ಅಂತ ಒಂದು ಟೋಕನ್ ನಂಬರ್ ಜನರೇಟ್ ಆಗುತ್ತೆ ನಮಗೆ. ಆ ಟೋಕನ್ ನಂಬರ್ ಮತ್ತೆ ನಾವು ಎಡಿಟ್ ಮಾಡಿ ನಾವು ಕ್ಲಿಕ್ ಮಾಡಿ ಇಟ್ಕೊಂಡಾಗ ಯಾವ್ಯಾವ ಡಾಕ್ಟರ್ಸ್ ವೇಟಿಂಗಲ್ಲಿ ಇರ್ತಾರೆ ನಮಗೆ ಸಿಗುತ್ತೆ. ಇಷ್ಟು ಆರು ಜನ ಡಾಕ್ಟರ್ಸ್ ವೇಟಿಂಗಲ್ಲಿ ಇರ್ತಾರೆ, ಐದು ಜನ, ನಮ್ಮ ಟೋಕನ್ ನಂಬರ್ ಎಷ್ಟನೇದಿರುತ್ತೆ. ಸೊ ಯೂಶುವಲ್ ಆಗಿ ಡಾಕ್ಟರ್ಸ್ ಜಾಸ್ತಿ ಇದ್ದಾಗ ನಮಗೆ within two minutes three minutes consultation ಆಗೋಗುತ್ತೆ. ಅಕಸ್ಮಾತ್ ತುಂಬ ಡಾಕ್ಟರ್ಸ್ ಕಡಿಮೆ ಲಾಗಿನ್ ಆದಾಗ it take some five minutes ten minutes. So waiting time ಜಾಸ್ತಿ ಇರುತ್ತೆ ಯೂಶುವಲ್ ಆಗಿ ಪೀಕ್ ಅವರ್ಸಲ್ಲಿ. ಬಟ್ ನಮ್ಮ ಕರ್ನಾಟಕದಲ್ಲಿ waiting time is less than two minutes. So ಎಲ್ಲ ಡಾಕ್ಟರ್ಸ್ ಲಾಗಿನಲ್ಲಿ ಇರ್ತಾರೆ.
ಹಾಂ ಹಾಂ ಅಷ್ಟು ಬೇಗ ವೈದ್ಯರ ಸಂಪರ್ಕ ಮಾಡಬಹುದು ಅಂತೀರಾ?
ಹೌದು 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 ಮೇಡಮ್.
ಅಂದರೆ ಪ್ರತಿ ಸಲ ನಾವು ಇದನ್ನ ರಿಜಿಸ್ಟರ್ ಮಾಡಬೇಕಾಗತ್ತಾ ಅಥವಾ ಒಂದು ಸಲ ಮಾಡಿದ್ರೆ ಸಾಕಾ?
ನಮ್ಮ ಫೋನಲ್ಲಿ ನನ್ನ ಹೆಸರಿಗೆ ನಾನು ಒಂದ್ಸತಿ ರಿಜಿಸ್ಟರ್ ಮಾಡಿದ್ರೆ ಸಾಕು. ಬಟ್ ನನ್ನ ಫೋನಲ್ಲಿ ಈಗ ನನ್ನ ಮಕ್ಕಳಿಗೆ ನಾನು ರಿಜಿಸ್ಟರ್ ಮಾಡಬೇಕಂದ್ರೆ ನಾನು ಅಪ್ಲಿಕೇಶನಿಂದ ನಾನು ಲಾಗ್ ಔಟ್ ಮಾಡಿ ಮತ್ತೆ ನಾನು ನನ್ನ ಮಕ್ಕಳ ಹೆಸರು, ವಯಸ್ಸು ಅದೆಲ್ಲ ಟೈಪ್ ಮಾಡಬೇಕಾಗತ್ತೆ. ಏನಾಗುತ್ತೆ, ನಾನು ನನ್ನ ಹೆಸರಲ್ಲೇ ನಾನು ಡಾಕ್ಟರ್ಗೆ ಮಾತಾಡ್ತಿದ್ದಾಗ ಆವಾಗ ಪ್ರಿಸ್ಕ್ರಿಪ್ಷನ್ ಏನು ಬರುತ್ತೆ, ನನ್ನ ಹೆಸರಿಗೆ ಪ್ರಿಸ್ಕ್ರಿಪ್ಷನ್ ಬರುತ್ತೆ.
ಹ್ಞೂ ಅಂದರೆ ಆ ಟೋಕನ್ ನಂಬರ್ ಕೊಡ್ತೀರಲ್ಲ, ಅದು ಪ್ರತಿ ಸಲ ಸೇಮ್ ಇರುತ್ತಾ, ಚೇಂಜ್ ಆಗುತ್ತೆ?
ಹಾಂ, ಚೇಂಜ್ ಆಗಿ ಇಲ್ಲ ಇಲ್ಲ ಅದು ಪ್ರತಿ ಸತಿ ಚೇಂಜ್ ಆಗುತ್ತೆ ಟೋಕನ್ ನಂಬರ್.
ಅಂದರೆ ಒಂದು ಕುಟುಂಬದಲ್ಲಿ ಒಂದು ಮೂರು ಜನ ಇದ್ರು, ನಾಲ್ಕು ಜನ ಇದ್ರು ಅಂತಂದ್ರೆ ಪ್ರತಿ ಸಲ ಇದೇ ಥರ ಲಾಗಿನ್ ಆಗಬೇಕು, ಎಲ್ಲವನ್ನ ನಾವು ಟೈಪ್ ಮಾಡಬೇಕು.
ಹ್ಞೂ ಹೌದು. ಟೈಪ್ ಮಾಡೋದು ಅಂದರೆ ಮೇಡಮ್ ನಮ್ಮ ಡಿಮೋಗ್ರಫಿಕ್ ಡೀಟೇಲ್ಸ್ ಡೆಮೋಗ್ರಫಿಕ್ ಡೀಟೇಲ್ಸ್ ಈಗ ನಂದು ಮಾಡ್ತಾ ಇದ್ದರೆ ನನ್ನ ಡೆಮೋಗ್ರಫಿಕ್ ಡೀಟೇಲ್ಸ್ ಒಂದ್ಸತಿ ಲಾಗಿನ್ ಆದರೆ ಎಷ್ಟೇ ಕಾಲ್ ಮಾಡಿದಾಗೂ ನನ್ನ ಡೆಮೋಗ್ರಫಿಕ್ ಡೀಟೇಲ್ಸೇ ಇರುತ್ತೆ.
ಹಾಂ ಹಾಂ ಹಾಂ
ಬಟ್ ನಾನು ಹೇಳ್ದಲ್ಲ, ನನ್ನ ಮಕ್ಕಳಿಗೆ ನಾನು ಮಾಡಬೇಕಂದಾಗ ಅಥವಾ ನನ್ನ ಮನೆಯವ್ರಿಗೆ ನಾನು ಮಾಡಬೇಕಂದಾಗ ಅವ್ರ ಹತ್ರ ಫೋನ್ ಇಲ್ದಿದ್ದಾಗ ನನ್ನ ಇದನ್ನು ಲಾಗ್ಔಟ್ ಮಾಡಿ ಅವರ ಡೀಟೇಲ್ಸಲ್ಲಿ ಲಾಗಿನ್ ಆಗಬೇಕು. ಆಗ ಮತ್ತೆ ಅವ್ರ ಡೀಟೇಲಲ್ಲೇ ಲಾಗಿನಲ್ಲಿ ಇರುತ್ತೆ ಅದು. ಸೊ ಮತ್ತೆ ಅವ್ರು ನನ್ನ ಡೀಟೇಲ್ಸ್ ಬೇಕಂದರೆ ಅವ್ರದ್ದು ಲಾಗ್ಔಟ್ ಮಾಡಿ ನಾನು ಲಾಗಿನ್ ಆಗಬೇಕು. ಒಂದು ಡಿವೈಸಲ್ಲಿ ಒಂದು ಸತಿ ಒಂದೇ ಲಾಗಿನ್ ಆಗೋಕ್ಕಾಗತ್ತೆ ಆ ರೀತಿ.
ಹಾಗಾದ್ರೆ ಒಂದು ಸಲಕ್ಕೆ ಯಾವುದೇ ನಂಬರಿಂದ ಕರೆ ಮಾಡಿದ್ರು ಕೂಡ ಒಬ್ಬ ವೈದ್ಯರನ್ನ ಒಬ್ಬ ವ್ಯಕ್ತಿ ಭೇಟಿ ಮಾಡೋದಕ್ಕೆ ಸಾಧ್ಯ ಅಷ್ಟೇ.
ಹ್ಞೂ ಹೌದು, ಅದು ಆಗುತ್ತೆ. ಈಗ ಅಡ್ವಾನ್ಸ್ಡ್ ಫೀಚರ್ ಕೊಟ್ಟಿದ್ದಾರೆ, ಒಂದೇ ಸರ್ತಿಗೆ ನಾಲ್ಕು ಜನ ಡಾಕ್ಟರ್ನು ಭೇಟಿ ಮಾಡ್ಬೋದು.
ಹಾಂ ಹಾಂ
ಸೊ ಆ ರೀತಿ ಫಾರ್ ಎಕ್ಸಾಂಪಲ್ ಈಗ ತಾವು M B B S doctor, ತಮಗೆ ಮಾತಾಡ್ತಿದ್ದೀನಿ. ಈಗ ತಮಗೆ ಅದರಲ್ಲಿ ಕ್ಲಾರಿಟಿ ಸಿಗಲಿಲ್ಲ, ತಾವು ಒಂದು ಡರ್ಮಟಾಲಜಿಸ್ಟ್ ಚರ್ಮ ತಜ್ಞರನ್ನು ಮಾತಾಡ್ಬೇಕಂದ್ರೆ ತಾವು ಆ ಡಾಕ್ಟರ್ನ ಮರ್ಜ್ ಮಾಡ್ಕೋಬೋದು.
ಹಾಂ ಹಾಂ
ಮರ್ಜ್ ಮಾಡಿಕೊಂಡು ನಾನು ರೋಗಿಯಾಗಿ ನಿಮ್ಮಿಬ್ಬರ ಜೊತೆ ನನ್ನ ಜೊತೆಯಲ್ಲಿ ಮಾತಾಡಿ, ಸೊ ತಾವು ಪ್ರಿಸ್ಕ್ರೈಬ್ ಮಾಡ್ತೀರಾ, ಎರಡು ಪ್ರಿಸ್ಕ್ರಿಪ್ಷನ್ ನನಗೆ ಸಿಗುತ್ತೆ ಕಾಲ್ ಕಟ್ಟ ತಕ್ಷಣ.
ಅಂದರೆ ಹೇಗಿದ್ರು ಇವಾಗ ಎಲ್ಲ ಮೊಬೈಲ್ನಲ್ಲಿ ಕಾನ್ಫರೆನ್ಸ್ ಕಾಲ್ ಅಂತ ಹೇಳ್ತೀವಲ್ಲ, ಆ ಥರ ಮಾಡೋದಕ್ಕೆ ಸಾಧ್ಯ ಇದೆ ಅಂತ ಹೇಳ್ತಾ ಇದ್ದೀರಾ.
ಹಾಂ, ಕರೆಕ್ಟ್ ಮೇಡಮ್, ಸಾಧ್ಯ ಇದೆ, ಸಾಧ್ಯ ಇದೆ ನಮಗೆ.
ಒಟ್ಟಿನಲ್ಲಿ telemedicine ಸೇವೆ ಸರಿಯಾದ ಸಮಯದಲ್ಲಿ ಸರಿಯಾದ ಔಷಧ ಮತ್ತೆ ಸರಿಯಾದ ಆರೋಗ್ಯ ಸೇವೆ ಸಿಗ್ತಾ ಇರೋದ್ರಿಂದ ಕರ್ನಾಟಕದ ಎಲ್ಲ ಸಾರ್ವಜನಿಕರು ಇದನ್ನ ಸರಿಯಾಗಿ ಉಪಯೋಗಿಸ್ಕೊಂಡ್ರೆ ಆರೋಗ್ಯವಂತರಾಗಿರಬಹುದು, ಒಳ್ಳೆಯ ಜೀವನವನ್ನು ನಡೆಸಬಹುದು.
ಹೌದು, ಒಳ್ಳೆ ಜೀವನ ಒಳ್ಳೆ ಜೀವನ ಶೈಲಿಯನ್ನು ರೂಪಿಸ್ಕೊಳ್ಬೋದು. ಹೌದು ಮೇಡಮ್, ಕರೆಕ್ಟ್.
ಸರ್ಕಾರ ಕೊಟ್ಟಿರುವಂತಹ ಈ ಸದವಕಾಶವನ್ನ ಪ್ರತಿಯೊಬ್ಬರು ಉಪಯೋಗಿಸ್ಕೋಬೇಕು. ಈ telemedicine ಸೇವೆಗಳ ಬಗ್ಗೆ ಮತ್ತಷ್ಟು ಅವರು ಅರಿತುಕೊಳ್ಳಬೇಕು.
ಹೌದು ಹೌದು ಮೇಡಮ್,
ಆಗ ಮಾತ್ರ ಇದು ಕೂಡ ಸಾರ್ಥಕವಾಗುತ್ತೆ.
ಹೌದು.
ಸಾಕಷ್ಟು ಮಾಹಿತಿಯನ್ನು ಇವತ್ತಿನ ನಮ್ಮ ಆರೋಗ್ಯ ಮಂಥನದಲ್ಲಿ telemedicine ಸೇವೆಗಳ ಬಗ್ಗೆ ಕೊಟ್ಟಿದ್ದೀರಾ ಡಾಕ್ಟರ್ ವಸಂತ್ ಅವರೇ.
ನಮ್ಮ
ಇನ್ನೂ ತಿಳ್ಕೊಳ್ಳೋದು ಸಾಕಷ್ಟಿದೆ. ಮತ್ತೆ ಭೇಟಿಯಾಗೋಣ. ಭಾಗವಹಿಸಿದ್ದಕ್ಕೆ ತಮಗೆ ಧನ್ಯವಾದಗಳು. ನಮಸ್ಕಾರ.
Thank you madam, ನಮಸ್ಕಾರ.
ಆರೋಗ್ಯ ಮಂಥನ ಪ್ರಾಯೋಜಿತ ಕಾರ್ಯಕ್ರಮ ಕೇಳಿದಿರಿ. ಭಾಗವಹಿಸಿದ್ದವರು ಡಾಕ್ಟರ್ ವಸಂತ್ ಕುಮಾರ್ ಡಿಇ, ಸಹಾಯಕ ಉಪನಿರ್ದೇಶಕರು, ಇ ಆರೋಗ್ಯ ವಿಭಾಗ, ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆ, ಕರ್ನಾಟಕ ಸರ್ಕಾರ. ಇವರೊಂದಿಗೆ ಎಂಎಸ್ ಅನುಪಮ. ಸಂಕಲನ ಚೈತ್ರಾ ಎನ್ಎಸ್. ಈ ಕಾರ್ಯಕ್ರಮದ ಪ್ರಾಯೋಜಕರು ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆ, ಕರ್ನಾಟಕ ಸರ್ಕಾರ. ರಾಜ್ಯವ್ಯಾಪಿ ಪ್ರಸಾರವಾದ ಈ ಕಾರ್ಯಕ್ರಮ akashavani BENGALURU ವಾಣಿಜ್ಯ ಪ್ರಸಾರ ಕೇಂದ್ರದ ಕೊಡುಗೆ.